ಮಿಸ್ಟರ್ ಜಗದೀಶ್, ಎಂತ ಕೆಟ್ಟ ಪರಿಸ್ಥಿತಿ ಇದು. ಈ ಕೈಯಿಂದಲೇ ಅದೆಷ್ಟೋ ತಾಯಂದರ ಹೆರಿಗೆ ಮಾಡಿದ್ದೇನೆ. ಆದರೆ ಇಬ್ಬರ ಹೆರಿಗೆ ಸಮಯ ಆಗಿರುವುದರಿಂದ ನಾರ್ಮಲ್ ಆಗುತ್ತೆ ಅಂತ ತಿಳ್ಕೊಂಡ್ರೆ ಪರಿಸ್ಥಿತಿ ಕೈ ತಪ್ಪಿ ಹೋಗ್ತಾ ಇದೆ.
ಡಾಕ್ಟರ್, ಇಂಥ ಸಮಯದಲ್ಲಿ ನೀವೇ ಈ ರೀತಿ ಕೈ ಚೆಲ್ಲಿ ಕುಳಿತರೆ ನನಗೆ ತುಂಬಾ ಭಯ ಆಗುತ್ತೆ ಡಾಕ್ಟರ್. ದುಡ್ಡು ಅದೆಷ್ಟೇ ಖರ್ಚಾಗಲಿ, ಇಬ್ಬರಿಗೂ ಯಾವುದೇ ರೀತಿ ತೊಂದರೆ ಆಗದಂತೆ ನೋಡಿಕೊಳ್ಳಿ ಡಾಕ್ಟರ್.
ಅಣ್ಣ.
ಬಂದೆ ಅಮ್ಮ, ಬಂದೆ. ಜಗದೀಶ್, ಒಂದ್ ನಿಮಿಷ ಬಂದೆ.
ಸರಿ ಡಾಕ್ಟರ್.
ಸುಧಾಕರ, ಸುಧಾಕರ, ಸುಧಾಕರ. ಜಗದೀಶ, ಡಾಕ್ಟರ್ ಇಲ್ಲಪ್ಪ?
ಒಳಗಡೆ ಚೆಕಪ್ ಮಾಡ್ತಾ ಇದ್ದಾರೆ ಅಪ್ಪಾಜಿ ಅವರೇ.
ಅಪರ್ಣ ಆರೋಗ್ಯವಾಗಿದ್ದಾಳೆ ತಾನೆ?
ಹೆರಿಗೆ ಅಪಾಯ ಇದೆ ಅಂತ ಹೇಳ್ತಾ ಇದ್ದಾರಪ್ಪ.
ಏನ್ ಹೇಳ್ತಾ ಇದೀಯೋ?
ನಿಜ ಅಪ್ಪಾಜಿ, ಹೆರಿಗೆ ಅಪಾಯ ಇದೆ ಅಂತ ಹೇಳ್ತಾ ಇದ್ದಾರೆ. ಕಾದು ನೋಡ್ಬೇಕು ಅಪ್ಪಾಜಿ, ಅವ್ರ ಪ್ರಯತ್ನ ಅವ್ರು ಮಾಡ್ತಾ ಇದ್ದಾರೆ.
ಮಿಸ್ಟರ್ ಜಗದೀಶ್ ಅವರೇ, ಗುಡ್ ನ್ಯೂಸ್, ಗಂಡು ಮಗು ಜನಿಸಿದೆ.
ಹೌದೇ?
ಹೌದು ಯಜಮಾನ್ರೆ.
ಬಹಳ ಸಂತೋಷ ಡಾಕ್ಟ್ರೇ, ಬಹಳ ಸಂತೋಷ. ಎಲ್ಲಿ ಹೆರಿಗೆ ಗಂಡಾಂತರ ಕಾರ್ಯ ಆಗುತ್ತೇನೋ ಅಂತ ಭಯಪಟ್ಟಿದ್ದೆ. ಆ ದೇವರು ದಯಾ, ನಿಮ್ಮ ಪ್ರಯತ್ನದಿಂದ ನನ್ನ ಸೊಸೆಗೆ ಯಾವ ತೊಂದರೆ ಆಗದೆ ಹೆರಿಗೆ ಆಯ್ತು ಡಾಕ್ಟರ್, ಹೆರಿಗೆ ಆಯ್ತು.
ಯಜಮಾನ್ರೇ, ಮಗು ಹುಟ್ಟಿರೋದು ನಿಮ್ಮ ಸೊಸೆ ಅಪರ್ಣಾಳಿಗಲ್ಲ.
ಡಾಕ್ಟರ್,
ಹೌದು ನೋಡಿ, ಎಲ್ಲಿ ಆಪರೇಷನ್ ಮಾಡಿ ಮಗುವನ್ನು ಹೊರ ತೆಗೆಯಬೇಕಾಗುತ್ತೋ ಎಂಬ ಆತಂಕದಲ್ಲಿದ್ದೆ. ಆದರೆ ದೇವರ ದಯದಿಂದ ಯಾವ ತೊಂದರೆಯೂ ಆಗದಂತೆ ಗೌರಮ್ಮಳಿಗೆ ಹೆರಿಗೆ ಆಯಿತು ಯಜಮಾನ್ರೇ.
ಡಾಕ್ಟರ್, ಅವಳ ವಿಷಯ ಹೋಗ್ಲಿ ಬಿಡಿ. ನಾನು ಕೇಳ್ತಾ ಇರೋದು ನನ್ನ ಸೊಸೆ ಅಪರ್ಣ ಹೇಗಿದ್ದಾಳೆ ಅಂತ.
ಯಜಮಾನ್ರೇ, ಮಿಸ್ಟರ್ ಜಗದೀಶ್, ನೀವಿಬ್ಬರು ಸ್ವಲ್ಪ ಮನಸ್ಸನ್ನು ಗಟ್ಟಿ ಮಾಡಿಕೊಳ್ಳಬೇಕು. ಯಾಕಂದ್ರೆ ಯಾಕಂದ್ರೆ ನಾನು ಹೇಳುವ ವಿಷಯ ಬಹಳ ವಿಷಾದಕರ ಸಂಗತಿ.
ನನ್ನ ಸೊಸೆ ಅಪರ್ಣಳಿಗೇನು ತೊಂದರೆ ಇಲ್ಲ ತಾನೇ ಸರ್?
ಅಪಾಯ ಇರುವುದು ನಿಮ್ಮ ಸೊಸೆಗಲ್ಲ, ನಿಮ್ಮ ಸೊಸೆಯ ಪ್ರಾಣಕ್ಕಲ್ಲ ಯಜಮಾನ್ರೇ, ಅವರ ಅವರ ಗರ್ಭಕೋಶಕ್ಕೆ.
ಸುಧಾಕರ್, ಏನ್ ಹೇಳ್ತಾ ಇದ್ದೀರಿ?
ಸತ್ಯವನ್ನೇ ಹೇಳ್ತಾ ಇದ್ದೀನಿ ಯಜಮಾನ್ರೇ. ನಿಮ್ಮ ಸೊಸೆ ಗರ್ಭಕೋಶದಲ್ಲಿ ಬೆಳೆಯುತ್ತಿರುವ ಮಗುಗೆ ಮಗುವಿನ ರೂಪವೇ ಇರಲಿಲ್ಲ. ಅದೊಂದು ಅದೊಂದು ಮಾಂಸದ ಗಡ್ಡೆಯಾಗಿ ಬೆಳೆದಿತ್ತು.
ಡಾಕ್ಟರ್
ಸ್ಕ್ಯಾನಿಂಗ್
ಡಾಕ್ಟರ್ ನಿಮ್ಮ ಆಸ್ಪತ್ರೆಯಲ್ಲಿ ಸ್ಕ್ಯಾನಿಂಗ್ ಮಾಡಿಸಿದಾಗ ಈ ವಿಷಯ ನಮಗೆ ಗೊತ್ತಾಗಲಿಲ್ಲ doctor.
Mister Jagadish, scanning ರಿಪೋರ್ಟ್ನಲ್ಲಿ ಮಗುವಿನ ಬೆಳವಣಿಗೆ, ತಾಯಿಯ ಆರೋಗ್ಯ ಗೊತ್ತಾಗುತ್ತೆ ವಿನಃ ಮಗುವಿನ ರೂಪ ಗೊತ್ತಾಗುವುದಿಲ್ಲ. ಅಲ್ಲದೆ ನೀವು ಕೇವಲ ಎರಡು ಸಲ ಸ್ಕ್ಯಾನಿಂಗ್ ಮಾಡಿಸಿದ್ರಿ, ಮೂರನೇ ಸ್ಕ್ಯಾನಿಂಗ್ಗೆ ನಮ್ಮ ಆಸ್ಪತ್ರೆಗೆ ಬರಲೇ ಇಲ್ಲ. ನಾನು ಮಾಡಿರುವ ನಾನು ಮಾಡಿರುವ ಎರಡು ಸ್ಕ್ಯಾನಿಂಗ್ ರಿಪೋರ್ಟ್ನಲ್ಲಿ ಮಗುವಿನ ಆರೋಗ್ಯ ನಾರ್ಮಲ್ ಆಗೇ ಇತ್ತು. ಆದರೆ ಮಗು ಭೂಮಿಗೆ ಬರುತ್ತಿದ್ದಂತೆ ಗೊತ್ತಾಯಿತು, ಹುಟ್ಟುತ್ತಾ ಇರೋದು ಮಗುವಲ್ಲ, ಮಗುವಿನ ರೂಪದಲ್ಲಿರುವ ಮಾಂಸದ ಮುದ್ದೆ. ನಮ್ಮ ಅದೃಷ್ಟ, ಮಗು ಹುಟ್ಟೋ ಸಮಯದಲ್ಲಿ ನಿಮ್ಮ ಹೆಂಡತಿ ಮೂರ್ಛೆ ಹೋಗಿದ್ಲು. ಅವರೇನಾದರೂ ಆ ಮಗುವನ್ನು ನೋಡಿದರೆ ಅವಳ ಮನಸ್ಸಿಗೆ ಆಘಾತವಾಗ್ತಿತ್ತು ಜಗದೀಶ್ ಅವರೇ, ಆಘಾತವಾಗ್ತಿತ್ತು.
ಡಾಕ್ಟರ್ ಡಾಕ್ಟರ್ ಈ ವಿಷಯ ನನ್ನ ಸೊಸೆಗೆ ಗೊತ್ತಿಲ್ಲ ಅನ್ನಿ.
ಇನ್ನೂ ಗೊತ್ತಿಲ್ಲ ಯಜಮಾನ್ರೇ, ಇನ್ನೂ ಗೊತ್ತಿಲ್ಲ. ಇನ್ನೊಂದು ಪ್ರಮುಖವಾದ ವಿಷಯ ನಾನು ನಿಮ್ಮೊಂದಿಗೆ ಮಾತಾಡಬೇಕು ಯಜಮಾನ್ರೇ.
ಹೇಳಿ ಡಾಕ್ಟರ್, ಹೇಳಿ, ಅದು ಯಾವ ವಿಷಯ ಅಂತ ಹೇಳಿ.
ನೋಡಿ, ನಾವು ಅಂದುಕೊಂಡಂತೆ ಮಗು ಹುಟ್ಟಿದರೆ ಯಾವ ತೊಂದರೆಯೂ ಇರುತ್ತಿರಲಿಲ್ಲ. ಆದರೆ ಈ ರೀತಿ ಮಾಂಸದ ಗಡ್ಡೆ ಬೆಳೆದಾಗ ಅನಿವಾರ್ಯವಾಗಿ ಅವರ ಗರ್ಭಕೋಶವನ್ನೇ ತೆಗೆಯಬೇಕಾಗುತ್ತೆ.
ಡಾಕ್ಟರ್,
ಹೌದು, ಒಂದು ವೇಳೆ ಆಕೆ ಗರ್ಭಕೋಶ ತೆಗೆಯದೇ ಇದ್ದರೆ ಇದೇ ರೀತಿ ಇನ್ನೂ ಮೂರ್ನಾಲ್ಕು ಗಡ್ಡೆಗಳ ಸಂಭವ ಇದೆ. ಇದರಿಂದ ಅವರ ಪ್ರಾಣಕ್ಕೆ ಅಪಾಯ ಮಿಸ್ಟರ್ ಜಗದೀಶ್.
ಡಾಕ್ಟರ್,
ಹೌದು ನೋಡಿ, ಈ ವಿಷಯವನ್ನೇ ನಿಮ್ಮೊಂದಿಗೆ ಚರ್ಚಿಸಿ ನನ್ನ ಚಿಕಿತ್ಸೆ ಪ್ರಾರಂಭಿಸಬೇಕು ಅಂತ ಬಂದಿದ್ದೇನೆ. ಮಿಸ್ಟರ್ ಜಗದೀಶ್, ಈ ವಿಷಯಕ್ಕೆ ನಿಮ್ಮ ಅಭಿಪ್ರಾಯವೇ?
ಡಾಕ್ಟರ್ ಡಾಕ್ಟರ್ ಅವಳ ಪ್ರಾಣಕ್ಕಿಂತ ಮಿಗಿಲಾದಿದ್ದು ಯಾವುದೂ ಇಲ್ಲ ಡಾಕ್ಟರ್. ಅವಳ ಗರ್ಭಕೋಶದಿಂದ ಅವಳ ಪ್ರಾಣಕ್ಕೆ ಅಪಾಯವಿದೆ ಎಂದಾದರೆ ದಯವಿಟ್ಟು ಅವಳ ಗರ್ಭಕೋಶವನ್ನು ತೆಗೆದು ಬಿಡಿ ಡಾಕ್ಟರ್.
Good good. ಹಾಗಾದ್ರೆ ಈ ಕೇಸ್ ಪೇಪರ್ ಮೇಲೆ ಸಹಿ ಮಾಡಿ. ಯಜಮಾನ್ರೇ, ಅಂದಾಗೆ ಇನ್ನೊಂದು ವಿಷಯ, ಮಗುವಿನ ಬಗ್ಗೆ ಅಪಾರವಾದ ಕನಸುಕೊಂಡಿದ್ದ ನಿಮ್ಮ ಸೊಸೆಗೆ ಅವಳ ಗರ್ಭಕೋಶದಲ್ಲಿ ಮಗು ಹುಟ್ಟುವುದರ ಬದಲಾಗಿ ಮಾಂಸದ ಗಡ್ಡೆ ಬೆಳೆದಿತ್ತು ಎಂಬ ವಿಷಯವಾಗಲಿ, ಆಕೆ ಗರ್ಭಕೋಶವನ್ನು ತೆಗೆದ ವಿಷಯವಾಗಲಿ, ಅವಳಿಗೆ ಇನ್ಮುಂದೆ ಮಕ್ಕಳೇ ಆಗುವುದಿಲ್ಲ ಎಂಬ ವಿಷಯವಾಗಲಿ ಗೊತ್ತಾಗಬಾರದು ಯಜಮಾನ್ರೇ, ಗೊತ್ತಾಗಬಾರದು.
ಡಾಕ್ಟರ್ ಡಾಕ್ಟರ್, ಎಂತ ಕಠಿಣ ಪರಿಸ್ಥಿತಿ ನಿರ್ಮಾಣವಾಯ್ತಲ್ಲ ಡಾಕ್ಟರ್. ಮಗು ಹುಟ್ಟುತ್ತಲೇ ಸತ್ತು ಹೋಯ್ತೆಂದು ಏನಾದರೂ ಹೇಳಿ ಸಮಾಧಾನ ಪಡಿಸಬಹುದು. ಆದರೆ ಆದರೆ ಇನ್ನು ಮುಂದೆ ಅವಳಿಗೆ ಮಕ್ಕಳು ಆಗುವುದಿಲ್ಲ, ಗರ್ಭಕೋಶವನ್ನು ಗೊತ್ತಾದರೆ ಅವಳ ಗತಿ ಏನು ಡಾಕ್ಟರ್ ಅವಳ ಗತಿ?
ಯಜಮಾನ್ರೇ, ಡಾಕ್ಟರ್ ಆಗಿ ನಾನು ನನ್ನ ಕರ್ತವ್ಯ ಮಾಡಿದ್ದೀನಿ. ಇದು ನಿಮ್ಮ ಫ್ಯಾಮಿಲಿ ಮ್ಯಾಟರ್ ಆಗಿರೋದರಿಂದ ದಿನ ಕಳೆದಂತೆ ಕಾಲಕ್ರಮೇಣ ನೀವೇ ತಿಳಿಸಬಹುದು. ಆದರೆ ಆದರೆ ಸದ್ಯಕ್ಕಂತೂ ತಿಳಿಸೋ ಪ್ರಯತ್ನ ಮಾಡ
ಡಾಕ್ಟರ್, ಮುಂದೆ ತಿಳಿಸಿದರೂ ಅಪಾಯ ತಪ್ಪಿರಲ್ಲವೇ ಡಾಕ್ಟರ್?
ನೋಡಿ ಯಜಮಾನ್ರೇ, ಅದು ಅವರ ಮನಸ್ಥಿತಿಯ ಮೇಲೆ ಅವಲಂಬನೆ ಆಗಿರ್ತದೆ. ನನ್ನ ಅನಿಸಿಕೆ ಪ್ರಕಾರ ನೀವು ಮುಂದೆ ಆದರೂ ತಿಳಿಸದಿರುವುದು ಒಳ್ಳೆಯದೇ.
ಡಾಕ್ಟರ್, ಇದಕ್ಕೆ ಬೇರೆ ಯಾವ ಉಪಾಯ ಇಲ್ಲ ಡಾಕ್ಟರ್?
ಉಪಾಯ ಹಾ ಯಜಮಾನ್ರೇ, ನಿಮ್ಮ ಮನೆ ಕೆಲಸದವಳು ಗೌರಿಗೂ ಈಗ ಗಂಡು ಮಗುವಾಗಿದೆ. ಅವಳು ಆಗಾಗ ಹೇಳ್ತಾ ಇದ್ಲು, ತನ್ನನ್ನು ಪ್ರೀತಿಸಿದ ವ್ಯಕ್ತಿ ಇಲ್ಲೇ ಎಲ್ಲಿಯೋ ತಲೆ ಮೆರೆಸಿಕೊಂಡು ತಿರುಗ್ತಾ ಇದ್ದಾನೆ ಎಂದು. ಅವಳು ಹೇಗೋ ಒಂದು ಗಂಡು ಮಗುವನ್ನು ಹೆತ್ತಿದ್ದಾಳೆ. ಆದರೆ ಮದುವೆಯಾಗದೆ ಗರ್ಭಿಣಿಯಾಗಿದೆ. ಈ ಸಮಾಜದಲ್ಲಿ ಹೇಗೆ ಮುಖವೆತ್ತಿ ಬಾಳಲಿ ಎಂಬ ಆತಂಕವಿದೆ. ನೋಡಿ ಯಜಮಾನ್ರೇ, ನೀವು ಬೇಕಾದ್ರೆ ಅವಳ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಅವಳು ಮಗುವನ್ನು ಕೊಡೋದಕ್ಕೆ ಒಪ್ಪಿದರೂ ಒಪ್ಪಬಹುದು. ಒಂದು ವೇಳೆ ನಿಮ್ಮ ಪುಣ್ಯಕ್ಕೆ ಮಗುವನ್ನು ಕೊಟ್ಟರೆ ನಿಮ್ಮ ಸೊಸೆ ಅಪರ್ಣ ಎಚ್ಚರ ಆಗುವುದರೊಳಗಾಗಿ ಆ ಮಗುವನ್ನು ತಂದು ಅವಳ ಪಕ್ಕದಲ್ಲಿ ಮಲಗಿಸಬೇಕು. ಇದರಿಂದ ನಿಮ್ಮ ಸೊಸೆಗೆ ಬರುವ ಆಪತ್ತುಗಳನ್ನೆಲ್ಲ ತಪ್ಪಿಸಬಹುದು. ಹಾಗೆ ನಿಮ್ಮ ತಲೆಯಲ್ಲಿರುವ ಆತಂಕಗಳಿಗೂ ತೆರೆ ಎಳೆದಂತಾಗುತ್ತದೆ ಯಜಮಾನ್ರೆ.
ಡಾಕ್ಟರ್, ಡಾಕ್ಟರ್, ಆ ಮಗುವನ್ನು ತಂದು ನನ್ನ ಸೊಸೆಯ ಪಕ್ಕದಲ್ಲಿ ಮಲಗಿಸಿದರೆ ಮುಂದೆ ಅವಳಿಗೆ ಯಾವ ತೊಂದರೆಯೂ ಬರದಿಲ್ಲವೇ ಡಾಕ್ಟರ್?
ಖಂಡಿತವಾಗಿಯೂ ಬರೋದಿಲ್ಲ ಯಜಮಾನ್ರೆ, ಖಂಡಿತವಾಗಿ ಬರೋದಿಲ್ಲ. ಯಾಕಂದ್ರೆ ಇಬ್ಬರ ಹೆರಿಗೆ ಒಂದೇ ಸಮಯ ಆಗಿರೋದ್ರಿಂದ ಯಾವ ಸಮಸ್ಯೆಯೂ ಕಂಡು ಬರುವುದಿಲ್ಲ. ಆದರೆ ಮುಖ್ಯವಾಗಿ ನೀವು ನಿಮ್ಮ ಸೊಸೆಯೊಂದಿಗೆ ಬಹಳ ಎಚ್ಚರಿಕೆಯಿಂದ ಇರಬೇಕು. ಯಾಕಂದ್ರೆ ಆ ಮಗು ನಿಮ್ಮ ಮನೆ ಕೆಲಸದ ಅಳವಿನ ಮಗು, ಮೇಲಾಗಿ ತಂದೆ ಯಾರಂತ ಗೊತ್ತಿಲ್ಲದೆ ಇರೋ ಮಗು. ಆ ಒಂದು ಕಾರಣಕ್ಕಾಗಿ ಅದೊಂದು ವ್ಯಭಿಚಾರದ ಮಗು ಅನ್ನೋ ಭಾವನೆ ನಿಮ್ಮ ತಲೆಯಲ್ಲಿ ಏನಾದರೂ ಇದ್ರೆ
ಡಾಕ್ಟರ್
ಅದನ್ನ ಇವತ್ತೇ ತೆಗೆದು ಹಾಕ್ಬೇಕು ನೀವು. ಹೌದು.
ಡಾಕ್ಟರ್, ಏನ್ ಮಾತಾಡ್ತಾ ಇದ್ದೀರಾ? ಅದು ವ್ಯಭಿಚಾರದ ಮಗು ಅಲ್ಲ ಡಾಕ್ಟರ್, ಅದು ಕೂಡ ನನ್ನ ಮೊಮ್ಮಗುವೇ.
ಹಾ ಯಜಮಾನ್ರೇ, ನಿಮ್ಮ ಮೊಮ್ಮಗುವೆ?
ಹೌದು ಡಾಕ್ಟರ್, ಅದು ನನ್ನ ಮೊಮ್ಮಗುವೇ.
ಹಾ
ಅಲ್ಲಲ್ಲ, ಅದು ಹ ಅದು ನಮ್ಮ ಮನೆಯ ಕೆಲಸದವಳ ಮಗು ಅಂದ ಮೇಲೆ ನನಗೂ ಮೊಮ್ಮಾಗಿದ್ದಾಗಲ್ಲವೇ ಡಾಕ್ಟರ್?
ಸರಿ ಯಜಮಾನ್ರೇ, ಒಟ್ಟಾರೆಯಾಗಿ ನಿಮಗೆ ಮಗುವನ್ನು ತೆಗೆದುಕೊಳ್ಳುವುದಕ್ಕೆ ಸಂಪೂರ್ಣ ಒಪ್ಪಿಗೆ ಇದೆ ಎಂದಾಯ್ತು.
ಡಾಕ್ಟರ್, ನೀವು ಹೇಗೆ ಹೇಳ್ತಿರೋ ಹಾಗೆ ಕೇಳುತ್ತೇನೆ. ನನ್ನ ಸೊಸೆ ಅಪರ್ಣಳಿಗೆ ಈ ಆಘಾತಕಾರಿ ವಿಷಯವನ್ನು ಗೊತ್ತಾಗದಿದ್ದರೆ ಸಾಕು ಡಾಕ್ಟರ್, ಗೊತ್ತಾಗದಿದ್ದರೆ ಸಾಕು. ಡಾಕ್ಟರ್ ಡಾಕ್ಟರ್ ಅಂದ ಹಾಗೆ ಗೌರಿ ಮಗುವನ್ನು ಕೊಡಲು ಒಪ್ಪಿಕೊಳ್ಳುವಳೆ ಡಾಕ್ಟರ್?
ಒಪ್ಪಿಸ್ಬೇಕು ಯಜಮಾನ್ರೇ, ಒಪ್ಪಿಸ್ಬೇಕು. ಹೆತ್ತ ಮಕ್ಕಳ ಕೈಯಲ್ಲಿ ಹತ್ತು ರೂಪಾಯಿ ಕೊಡೋದಕ್ಕೆ ಯೋಚನೆ ಮಾಡುವ ನಾವೆಲ್ಲ ಒಂಬತ್ತು ತಿಂಗಳು ಹೊತ್ತು ತನ್ನ ಪ್ರಾಣವನ್ನೇ ಲೆಕ್ಕಿಸದೆ ಸಹಿಸಲಾರದ ನೋವನ್ನು ಅನುಭವಿಸಿ ಮತ್ತೊಂದು ಜೀವಕ್ಕೆ ಜನ್ಮ ಕೊಟ್ಟಿರ್ತಾಳೆ ಆ ತಾಯಿ. ಆ ತಾಯಿ ಅಂದಾಗ ನೀವು ಕೇಳಿದ ತಕ್ಷಣ ಕೊಡುವುದಕ್ಕೆ ಹೇಗೆ ಒಪ್ಪೋಳು ಯಜಮಾನ್ರೆ, ಹೇಗೆ ಒಪ್ಪೋಳು? ನೋಡಿ, ಈ ವಿಷಯದಲ್ಲಿ ನೀವು ಅವಳನ್ನು ಒಪ್ಪಿಸುವುದಕ್ಕೆ ಬರೀ ಕೈ ಮುಗಿಯುವುದು ಅಷ್ಟೇ ಅಲ್ಲ, ಪ್ರಸಂಗ ಬಂದರೆ ಕಾಲಿಗೆ ಬಿದ್ದಾದರೂ ಒಪ್ಪಿಸಬೇಕು. ನೋಡಿ, ಯಾಕೆ ನೀವು ನಿಮ್ಮ ಸೊಸೆಯ ಪ್ರಾಣ ಉಳಿಸುವುದಕ್ಕಾಗಿ ಇನ್ನೂ ಸ್ವಲ್ಪ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬನ್ನಿ. ಅಲ್ಲಿವರೆಗೂ ನಾನು ಒಳಗಡೆ ಇರ್ತೀನಿ.
ಜಗದೀಶ, ಮಗನೇ ಜಗದೀಶ, ಜಗದೀಶ,
ಹೇಳು ಅಪ್ಪಾಜಿ.
ಡಾಕ್ಟರ್ ಹೇಳಿದ ವಿಷಯ ಅರ್ಥವಾಗಿರಬೇಕಲ್ಲಪ್ಪ.
ಅಪ್ಪಾಜಿ, ನನಗಿಂತ ಚೆನ್ನಾಗಿ ನಿಮಗೆ ಅರ್ಥವಾಗಿರಬೇಕಲ್ಲ ಅಪ್ಪಾಜಿ.
ಅರ್ಥ ಅನರ್ಥಗಳನ್ನು ಚರ್ಚಿಸುವ ಸಮಯ ಇದಲ್ಲಪ್ಪ. ಮುಖ್ಯವಾಗಿ ನನ್ನ ಸೊಸೆಯ ಪ್ರಾಣ ಉಳಿಯಬೇಕಾಗಿದೆ. ಇದು ಒಂದು ಸಲ, ಇದು ಒಂದು ಸಲ ನಿನ್ನ ಸಹಾಯ ಬೇಕಪ್ಪ, ನಿನ್ನ ಸಹಾಯ ಬೇಕು.
ಅಪ್ಪಾಜಿ, ನನ್ನ ಸಹಾಯ ನನ್ನ ಸಹಾಯ ನೀವು ಯಾವ ರೀತಿ ಕೇಳುತ್ತಿದ್ದೀರಂತ ನನಗೆ ಚೆನ್ನಾಗಿ ಗೊತ್ತು ಅಪ್ಪಾಜಿ. ಗೌರಿಗೆ ಜನಿಸಿರುವ ಮಗುವನ್ನು ತಂದು ಅಪರ್ಣಾಳ ಪಕ್ಕದಲ್ಲಿ ಮಲಗಿಸುವಂತೆ ತಾನೇ ನೀವು ಕೇಳ್ತಾ ಇರೋದು.
ನಿಜ ಅಪ್ಪ, ನಿಜ.
ಅಪ್ಪಾಜಿ, ಯಾವ ಮುಖ ಇಟ್ಟುಕೊಂಡು ಹೋಗಿ ಅವಳ ಮಗು ಅವಳ ಹತ್ತಿರ ಮಗು ಕೇಳಲಿ ಅಪ್ಪಾಜಿ. ಮನಸಾರೆ ಪ್ರೀತಿಸಿದ ಹುಡುಗಿಯು ಕಣ್ಮುಂದೆ ಇದ್ದರು ಕಣ್ಣೆತ್ತಿ ನೋಡದೆ ನಿನ್ನ ಪವಿತ್ರ ಪ್ರೇಮಕ್ಕೆ ಮೋಸ ಮಾಡಿದೆ ಎಂದು ಹೋಗಿ ಮುಖ ತೋರಿಸಲ. ಈ ಜನ್ಮದಲ್ಲಿ ಮದುವೆ ಆಗೋದಾದರೆ ಅದು ನಿನ್ನನ್ನೇ ಎಂದು ಹೇಳಿ ಆತ್ಮಸಾಕ್ಷಿಯಾಗಿ ಮಾತು ಕೊಟ್ಟು ಈಗ ಮಾತುಗೇಡಿ ಆಗಿ ಹೋಗಿ ಮುಖ ತೋರಿಸಲ. ಮನಸಾರೆ ಪ್ರೀತಿಸಿದ ಹುಡುಗಿಯು ಕಣ್ಮುಂದೆ ಇದ್ದರು ಒಂದು ಸಾರಿಯೂ ಕಣ್ಣೆತ್ತಿ ನೋಡದೆ ಒಂದು ಮಾತನ್ನು ಆಡದೆ ಕಟುಕನಂತೆ ಇದ್ದ ನಾನು ಈಗ ಜನಿಸಿರುವ ಮಗುವಿಗೆ ನಾನೇ ಜನ್ಮದಾತ, ನನ್ನ ಮಗುವನ್ನು ಕೊಟ್ಟು ಬಿಡು ಎಂದು ಹೋಗಿ ಕೇಳಲ್ಲ. ಹೇಳಿ ಅಪ್ಪಾಜಿ, ಹೇಳಿ, ಯಾವ ರೀತಿ ಮುಖ ಇಟ್ಟುಕೊಂಡು ಹೋಗಿ ಮಗು ಕೇಳಲಿ, ನೀವೇ ಹೇಳಿ.
ಮಗನೇ, ಮಗನೇ ಜಗದೀಶ, ನಿನ್ನ ಹೃದಯದ ವೇದನೆ ನನಗೆ ಅರ್ಥವಾಗುತ್ತಪ್ಪ, ಅರ್ಥವಾಗುತ್ತೆ. ಆದರೆ ಆದರೆ ನೀನೀಗ ಹೋಗಿ ಆ ಗೌರಿಯನ್ನು ಒಪ್ಪಿಸಿ ಮಗುವನ್ನು ತರದೆ ಹೋದರೆ ನಿನ್ನ ಹೆಂಡತಿಯ ಪ್ರಾಣಕ್ಕೆ ಅಪಾಯವಿದೆ ಅಪ್ಪ, ಅಪಾಯವಿದೆ. ಇದು ಒಂದು ಸಲ, ಇದು ಒಂದು ಸಲ ನಿನ್ನ ಮನಸ್ಸನ್ನು ಬದಲಾಯಿಸಿಕೊಳ್ಳಪ್ಪ, ಬದಲಾಯಿಸಿಕೊಳ್ಳ.
ಅಪ್ಪಾಜಿ, ನಾನು ನಿಮಗೆ ಅವತ್ತು ಇದೇ ವಿಷಯವನ್ನು ಹೇಳಿದೆ. ನೀವು ನನಗೆ ಬೇರೆ ಮದುವೆ ಮಾಡಬೇಕಾದರೆ ನನ್ನ ಗೌರಿಯ ಪವಿತ್ರ ಪ್ರೇಮವನ್ನು ತುಳಿದು ಹಾಕ್ತಾ ಇದ್ದೀರಿ. ಒಂದು ಹೆಣ್ಣು ಜೀವಕ್ಕೆ ನನ್ನಿಂದ ಮೋಸ ಮಾಡಿಸ್ತಾ ಇದ್ದೀರಿ. ಇದು ಒಂದು ಸಲ ನಿಮ್ಮ ಮನಸ್ಸನ್ನು ಬದಲಾಯಿಸಿಕೊಳ್ಳಿ ಎಂದು ನಿಮ್ಮ ಕೈ ಕಾಲು ಹಿಡಿದುಕೊಂಡು ಬೇಡಿದೆ. ಆದರೆ ನೀವು ಆದರೆ ನೀವು ನಿಮ್ಮ ಹೃದಯದ ಸಮಸ್ಯೆಯನ್ನು ನನ್ನ ಮುಂದೆ ಇಟ್ಟು ನನಗೆ ಬೇರೆ ಮದುವೆ ಮಾಡಿಸಿದಿರಿ. ಗೌರಿ ಮುಂದೆ ಮತ್ತೊಬ್ಬಳ ಕೊರಳಿಗೆ ತಾಳಿ ಕಟ್ಟಿಸಿದಿರಿ. ಅವತ್ತು ಒಂದು ಸಾರಿ ನೀವು ಅವತ್ತು ಒಂದು ಸಾರಿ ನೀವು ಮನಸ್ಸು ಬದಲಾಯಿಸಿಕೊಂಡಿದ್ದರೆ ಇವತ್ತು ನನ್ನ ಮುಂದೆ ಇಷ್ಟೊಂದು ಕೇಳಿಕೊಳ್ಳುವ ಪ್ರಸಂಗ ಬರ್ತಾ ಇರ್ಲಿಲ್ಲ ಅಪ್ಪಾಜಿ, ಬರ್ತಾ ಇರ್ಲಿಲ್ಲ.
ಮಗನೇ ಜಗದೀಶ, ನಿನ್ನ ಪ್ರಶ್ನೆಗಳಿಗೆ ಉತ್ತರಿಸುವ ಸಾಮರ್ಥ್ಯ ನನಗಿಲ್ಲಪ್ಪ, ನನಗಿಲ್ಲ. ಹಠ ಮಾಡಬೇಡ. ಒಂದು ಹೆಣ್ಣಿನ ಜೀವದ ಜೊತೆಗೆ ಆಟವಾಡಬೇಡಪ್ಪ. ಹೋಗು, ಹೋಗಿ ಆ ಗೌರಿಯನ್ನು ಒಪ್ಪಿಸಿ ಮಗುವನ್ನು ತೆಗೆದುಕೊಂಡು ಬಾ. ಹೋಗಪ್ಪ, ಹೋಗು.
ಇಲ್ಲಪ್ಪ, ಇಲ್ಲ, ಇದು ನನ್ನಿಂದಂತೂ ಸಾಧ್ಯವೇ ಇಲ್ಲ. ಬೇಕಾದರೆ ನೀವೇ.
ನಾನೇ ಹೋಗ್ತೀನಿ ಡಾಕ್ಟರ್. ಹೌದು ಯಜಮಾನ್ರೇ, ನಿಮ್ಮ ಸಮಸ್ಯೆ ಏನು ಅಂತ ನನಗೆ ಗೊತ್ತಾಯ್ತು. ನೀವು ಮಾತನಾಡುತ್ತಿರುವುದನ್ನೆಲ್ಲ ನಾನು ಕೇಳಿಸಿಕೊಂಡೆ ಯಜಮಾನ್ರೇ. ಇದಕ್ಕೆ ಅನ್ನೋದು ಯಜಮಾನ್ರೇ ಕಾಲಚಕ್ರ ಅಂತ. ಒಂದು ಸಮಯದಲ್ಲಿ ಬೇಡವಾದ ಆ ಹೆಣ್ಣು ಮಗಳು ಇವತ್ತು ನಿಮ್ಮ ಸೊಸೆಯ ಪ್ರಾಣ ಉಳಿಸುವುದಕ್ಕಾಗಿ ನಿಮ್ಮ ಪಾಲಿನ ದೇವತೆ ದೇವತೆಯಾಗಿದ್ದಾಳೆ. ಯಜಮಾನ್ರೇ, ಸಮಯ, ಅಧಿಕಾರ, ಹಣ ಮತ್ತು ಈ ಶರೀರ ನಮ್ಮ ಜೀವನದಲ್ಲಿ ಎಲ್ಲಾ ಸಮಯದಲ್ಲಿ ಸಹಕರಿಸುವುದಿಲ್ಲ. ಆದರೆ ಒಳ್ಳೆಯ ನಡವಳಿಕೆ, ಒಳ್ಳೆಯ ತಿಳುವಳಿಕೆ, ಒಳ್ಳೆಯ ಮನಸ್ಸು ಮಾತ್ರ ಸಹಕರಿಸುತ್ತದೆ.
ಯಜಮಾನ್ರೇ, ನಿಮ್ಮ ಪರಿಸ್ಥಿತಿ ಏನಂತ ನನಗೆ ಗೊತ್ತಾಯ್ತು. ನಾನೇ ಗೌರಮ್ಮನ ಹತ್ರ ಹೋಗಿ ವಿಚಾರಿಸ್ತೀನಿ. ಅಲ್ಲಿವರೆಗೂ ನೀವಿಬ್ರು ಹೊರಗಡೆ ಇರಿ.
ಅಣ್ಣ.
ಆಯ್ತು ಡಾಕ್ಟರ್, ಆಯ್ತು.